ರಾಜ್ಯದ 3 ವಿಧಾನಸಭಾ ಕ್ಷೇತ್ರಗಳಲ್ಲಿ ಈಗ ಉಪಚುನಾವಣೆ ಸಮರ ನಡೀತಾ ಇದೆ. ಮತದಾನದ ದಿನ ಇವತ್ತು. ಮತದಾರರು ದೊಡ್ಡ ಸಂಖ್ಯೆಯಲ್ಲಿ ಬಂದು ಮತಗಟ್ಟೆಗೆ ಬಂದು ಮತವನ್ನು ಚಲಾಯಿಸ್ತಾ ಇದ್ದಾರೆ. ಹಾಗಾಗಿ ಈಗ ಈ ಕ್ಷಣದವರೆಗೆ ಯಾವ್ಯಾವ ಕ್ಷೇತ್ರದಲ್ಲಿ ಎಷ್ಟು ಮತದಾನ ಆಗಿದೆ ಅಂತಕ್ಕಂಥ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಎಲ್ಲರ ಗಮನ ಸೆಳೆದಿರೋ CP Yogeshwar ಹಾಗೂ ನಿಖಿಲ್ ನಡುವೆ ನೇರ ಹಣಾಹಣಿ ನಡೀತಾ ಇರ್ತಕ್ಕಂಥ ಚನ್ನಪಟ್ಟಣದಲ್ಲಿ ಇದುವರೆಗೆ 27.02% ಮತದಾನ ಆಗಿದೆ. 27.02%. ಇನ್ನು ಬಸವರಾಜ ಬೊಮ್ಮಾಯಿ ಮಾಜಿ ಮುಖ್ಯಮಂತ್ರಿ ಅವರು ಸ್ಪರ್ಧೆ ಮಾಡಿದಂಥ ಅವರ ಪುತ್ರ ಕಣಕ್ಕಿಳಿದಿರ್ತಕ್ಕಂಥ ಭರತ್ ಬೊಮ್ಮಾಯಿ ಕಣಕ್ಕಿಳಿದಿರ್ತಕ್ಕಂಥ shingavi ಕ್ಷೇತ್ರದಲ್ಲಿ 26% ಮತದಾನ ಆಗಿದೆ. ಸಂಡೂರಿನಲ್ಲಿ ಇದುವರೆಗೂ ಈ ಎರಡು ಕ್ಷೇತ್ರಗಳಿಗೆ ಹೋಲಿಸಿದರೆ ಸ್ವಲ್ಪ ಕಡಿಮೆನೆ. ಸಂಡೂರಿನಲ್ಲಿ ಇದುವರೆಗೆ 25.96% ಮತದಾನ ಆಗಿದೆ. ಅಂದರೆ ಸರಿಸುಮಾರು 3 ಕ್ಷೇತ್ರಗಳಲ್ಲಿ 25% ಮಾತ್ರ ಮತದಾನ ಆಗಿದೆ. ಇದು ಈ ಹಿಂದೆ ನಡೆದಂಥ ಚುನಾವಣೆ ಏನಿದೆ ವಿಧಾನಸಭೆ ಚುನಾವಣೆ, ಅದಕ್ಕೆ ಹೋಲಿಸಿದರೆ ಮತದಾರರ ಸ್ಪಂದನೆ ಆ ಹಿಂದಿನಂತೆ ಇಲ್ಲ ಅನ್ನೋದು ಕಾಣಿಸ್ತಾ ಇದೆ. ಸಂಜೆ 6 ಗಂಟೆವರೆಗೂ ಸಹ ಮತದಾನಕ್ಕೆ ಅವಕಾಶ ಇದೆ. ಆದರೆ ಸರಿಸುಮಾರು 25% ಮಾತ್ರ ಮತದಾನ ಆಗಿದೆ. ಬಹುಶಃ ಮಧ್ಯಾಹ್ನದ ನಂತರ ಮತದಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದರೆ ಒಂದು 80% 85% ಹೋಗಬಹುದಾ, 75ರ ಮೇಲೆ ದಾಟಬಹುದಾ ಅಂತಕ್ಕಂಥ ನಿರೀಕ್ಷೆ ಇದೆ. ಇದೇ ಟ್ರೆಂಡಲ್ಲಿ ಇತ್ತು ಅಂತಂದರೆ ಬಹುಶಃ 50ರಿಂದ 60% ಮತದಾನ ಆಗ್ಬೋದು. ಆದರೆ ಮಧ್ಯಾಹ್ನದ ನಂತರ ಮತದಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಬರುವ ಸಾಧ್ಯತೆ ಇದೆ. ಯಾಕಂದರೆ ಎಲ್ಲ ರಾಜಕೀಯ ಪಕ್ಷಗಳು, ಅಭ್ಯರ್ಥಿಗಳು, ಅವರ ಏಜೆಂಟ್ರುಗಳು, ಕಾರ್ಯಕರ್ತರು ಎಲ್ಲ ಇರ್ತಾರೆ ಬೂತ್ಗಳಲ್ಲಿ. ಯಾರ್ಯಾರು ಬಂದಿಲ್ಲ ಮತಗಟ್ಟೆಗೆ ಏನು ಅಂತ ನೋಡ್ತಾ ಇರ್ತಾರೆ. ಮತಗಟ್ಟೆಗೆ ಬಂದಿರೋನ್ನ ಮತ್ತೆ ಕರ್ಕೊಂಡು ಬಂದು ಮತ ಹಾಕ್ಸ್ತಕ್ಕಂಥ ಪ್ರಯತ್ನವನ್ನು ಅವರು ಮಾಡ್ತಾರೆ. ಹಾಗಾಗಿ ಒಂದು ನಿರೀಕ್ಷೆ ಇದೆ, ಒಂದು 75% ಆಗ್ಬೋದಾ ಆವರೇಜ್ 3 ಕ್ಷೇತ್ರಗಳಲ್ಲಿ ಅಂತ. ಆದರೆ ಇದುವರೆಗಿನ ಟ್ರೆಂಡ್ ಏನಿದೆ ಕಡಿಮೆನೇ ಇದೆ. ತುಂಬ ದೊಡ್ಡ ಮಟ್ಟಿನ ಮತದಾನದ ಪ್ರಕ್ರಿಯೆ ಆಗಿಲ್ಲ. ಸರಿಸುಮಾರು ಆವರೇಜ್ 25% ಅಷ್ಟು ಮಾತ್ರ ಮತದಾನ ಆಗಿದೆ.